ಇರ್ ಮಾಮ್.
ನೋಡ, ಇವನು ಹುಡುಗಿಗಾದ್ರೆ ಎಲ್ಲ ಖರ್ಚು ಮಾಡ್ತಾನೆ, ನಮ್ಮಂತ ಫ್ರೆಂಡ್ಸ್ ಖರ್ಚು ಮಾಡ್ತಾನೆ.
ಫ್ರೆಂಡ್ಸಾ ತಮ್ಮ? ಅಯ್ಯೋ, ನೀನೇನ್ ಇವಾಗ ನೀನೇನ್ ಮಾಡ್ತೀಯ ಗೊತ್ತಿಲ್ಲ
ಜೀವಕ್ ಜೀವ ಕೊಡೋರು ನಾವ್ ಕೊಡೋ, ಜೀವ ತೆಗಿಯೋಳು ಅವಳು ಕಣೋ.
ನೋಡು. ಎಲ್ಲ
ಹೊಸ ಗಾಡಿ ತಗೊಂಬಾರೋ, ತಾವು ಹೊಸ ಗಾಡಿನ ಪೂಜೆ ಮಾಡಕ್ ಇಟ್ಟಿದ್ಯಾ ಅಲ್ಲಿ?
ಅದೇನ್ ಪೂಜೆ
ಮೊದಲು ಆ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು.
ಗಾಡಿಯಿಂದ ನೆಕ್ಸ್ಟ್ ಕಾರು, ಕಾರಿಂದ ನೆಕ್ಸ್ಟ್ ಕಂಟೈನರು, ಹಂಗೆ ಹೋಗ್ಲಿ ನೀನ್ ಚೆನ್ನಾಗಿ.
ಹಾ. ಹ್ಮ್. ನೀನ್ ಕಂಡ್ರೆ
ಇರಿ ಸ್ನೇಹಿತರೆ, 150 ರೂಪಾಯಿ ಬಿರಿಯಾನಿ ಟ್ಯಾಕ್ಸ್ ಆಗ್ತಾ ಇದೀವಿ ಇವಾಗ. ಅವ್ನು ಕೊಡ್ತಾನ ಇಲ್ವೋ ನೋಡೋಣ. ಮನು ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಜೊತೆ ಇದ್ದಾರೆ ನನ್ನ ಗೆಳೆಯರು. ಅಪ್ಪ ಶ್ರೀರಾಮ್ಪುರ ಶ್ರೀಧರ ಲೇ, ರಾಯಲ್ ಎನ್ಫೀಲ್ಡ್ ಅಂಟಾರ ಬೈ.
ತಮ್ಮ ಕರೀತವ್ರು.
ನಮ್ಮ ಹುಡುಗ ಹೊಸ ಗಾಡಿ ತಗೊಂಡ್ಬಿಟ್ಟವನ್ ಇವಾಗ. ಸೊ ಹೊಸ ಗಾಡಿಗೆ ಎಲ್ಲರೂ ಟ್ರೀಟ್ ಕೇಳ್ತವ್ರೆ.
ತಗೊಂಬ ಗುರು ಹೊಸ ಗಾಡಿ.
ಏಯ್ ಹೊಸ ಗಾಡಿ ತಗೊಂಬಾರೋ, ತಾವು ಹೊಸ ಗಾಡಿನ ಪೂಜೆ ಮಾಡಕ್ ಇಟ್ಟಿದ್ಯಾ ಅಲ್ಲಿ?
ಅದೇನ್ ಪೂಜೆ
ಲಕ್ಷಾಂತರ ರೂಪಾಯಿ ಬಂಡವಾಳ ಸುರಿದ್ಬಿಟ್ಟಿ.
ಸ್ವಾಮಿ
ಏ ಏನ್ ಮಾಡ್ತೇವೆ ಗೊತ್ತಿಲ್ಲ, ಹೆವಿ ಟ್ರೀಟ್ ಕೇಳ್ಬೇಕು ಅವನ ಹತ್ರ.
ಏನ್ ಕೇಳೋಣ?
ಏನ್ ಕೇಳ್ತೀಯ?
ಏಯ್
ಐಫೋನ್ ಕೇಳೋಣ. ಐಫೋನ್.
ಅವನು ಸಾಲ ಮಾಡೋನೆ, ಅದನ್ನ ಮಾರ್ಬಿಟ್ಟು ಸಾಲ ಮಾಡ್ಬೇಡ ಅಂತ ಹೇಳು. ಏನು
ಗೋವಾಕ್ ಹೋಗೋಣ? ಗೋವಾ
ಗೋವಾ ಏನ್ ಬೇಡ, ಬಿರಿಯಾನಿ ಕೊಡ್ಸು ಅಂತ ಹೇಳು. ಇವಾಗೆ ಟ್ಯಾಕ್ಸ್ ಇವಾಗ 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 ಬಿರಿಯಾನಿ ಕೊಡಿಸ್ಬೇಕು.
ಏನ್ ಗುರು 30 ರೂಪಾಯಿ ಬಿರಿಯಾನಿ ಅಂತೆ
30 ರೂಪಾಯಿ ಎಲ್ಲ ಕಣಲೇ,
ಗುರು
ಕೊಡೋದೇನಿಲ್ಲ, ಬಿರಿಯಾನಿ ಕೊಡ್ಸಲ್ಲ, ದೇವರನ್ನೇ ಕುಷ್ಕ ಕೊಡಿಸ್ತಾನೆ ಅವನು.
150 ರೂಪಾಯಿ ಬಿರಿಯಾನಿ ಒಬ್ಬೊಬ್ರಿಗೆ ಅಂತ ಹೇಳು, ಸರಿನಾ? ಇರಿ ಸ್ನೇಹಿತರೆ, 150 ರೂಪಾಯಿ ಬಿರಿಯಾನಿ ಟ್ಯಾಕ್ಸ್ ಆಗ್ತಾ ಇದೀವಿ ಇವಾಗ.
ಕುಷ್ಕ.
ಅವ್ನು ಕೊಡ್ತಾನ ಇಲ್ವೋ ನೋಡೋಣ. ಬಂದ ಬಂದ ಪ್ರೇಮರಾಜ ಅಣ್ಣ. ಏನಾಗಿದೆ ಗೊತ್ತಾ ಇವಾಗ ಆಕ್ಚುಲಿ ಹೇಳ್ಬೇಕಂದ್ರೆ, ನಮ್ಮ ಹುಡುಗರೆಲ್ಲ ಬಿರಿಯಾನಿ ಕೊಡ್ಸು ಅಂತ ಹೇಳ್ತವ್ರೆ.
Sir
sir
biryani ಕೊಡ್ಸು ನೋಡು, ಮರ್ಯಾದೆ.
congratulation sir.
ಅವ್ರು ಯಾವತ್ತಾದ್ರೂ ನಿಂಗೆ ಮರ್ಯಾದೆ ಕೊಟ್ಟವ್ರಾ?
Sir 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 congratulation sir.
ಅಣ್ಣ
ಅವ್ರು ಯಾವತ್ತಾದ್ರೂ ನಿಂಗೆ ಈ ತರ ಮರ್ಯಾದೆ ಕೊಟ್ಟವ್ರಾ?
ಇಳೀರಿ ಆಯ್ತು ಸರ್, ಇಳೀರಿ
ಅವ್ರು ಇವತ್ತು ಮರ್ಯಾದೆ ಕೊಡ್ತಾರಂದ್ರೆ ನೀನ್ ಅವ್ರಿಗೆ ಮರ್ಯಾದೆ ಕೊಡ್ಬೇಕು.
ನಿಮ್ಗೆ ಏನ್ ಬೇಡ, ಹಾಫ್ ಬಿರಿಯಾನಿ ಕಬಾಬು.
ಇಳೀರಿ ಬ್ರದರ್.
ಹಾಫ್ ಬಿರಿಯಾನಿ ಕಪ್ಪ, ಹಾಫ್ ಬಿರಿಯಾನಿ ಒಟ್ಟೆ ಸಾಲುತ್ತಾ? ಹಾಫ್ ಬಿರಿಯಾನಿ ನಿಂಗೆ ಸಾಕಾ?
ಆಮೇಲೆ ಆ ಸಾಲಿಲ್ಲ ಅಂದ್ರೆ ಇನ್ನೊಂದು ಹಾಫು
ಹಾನಂದ ಏನ್ ಮಾಡ್ತೀಯ ನೋಡು
ಇಲ್ಲೇ ಐತೆ.
ಹಿಂಗೆ ಲಾಕ್ ಹಾಕೋದು
ಅಣ್ಣ, ನೋಡು ಪೊಲೀಸವ್ರು ಎತ್ತದಂಗೆ ಎತ್ತದ.
ಓ ಗುರು, ಸ್ಪ್ಯಾನರ್ ತಗೊಂಬ. ಯಾವ್ದಿದು?
ಬ್ರದರ್.
ಏ ಹೇಳೋ, ನೀನ್ ಹೇಳ್ಬೇಕು.
ಬ್ರದರ್ ಏನ್ ಅಚೀವ್ಮೆಂಟ್ ಮಾಡಿ ಗಾಡಿ ತಗೊಂಡು
ಇದು ಇಲ್ಲ, ಇದು ಸೀರಾಯ್ತು.
ಏ ಯಾಕೋ ಲೇ, ಯಾಕೋ ಅವ್ನ್ ಮಕ ಬಾಡ್ತಾ ಇದ್ದ ಕಣ್ರು.
ಬ್ರದರ್?
ಕಣ್ಣೇ ಬಿಡ್ತಿಲ್ಲ ಗುರು.
ಸಮಯ ಒಂದು ನಿಮಿಷ.
ಹೇಳ್ ಸರ್, ಎಷ್ಟು ಯಾವ ಶೋರೂಮ್?
ಗಾಡಿಯಲ್ಲಿ ಯಾವ ಶೋರೂಮ್ ತಗೊಂಬಂದಿದ್ದು?
ಯಾವ ಶೋರೂಮ್ ಅಂತ ಕೇಳ್ತೀನಿ ನಾನು.
ಅವನು ಸ್ವಲ್ಪ ಕನ್ನಡ ತೊದ್ಲು.
ಯಾವ ಶೋರೂಮಿನ ತಗೊಂಬಂದಿದ್ದಪ್ಪ ಬ್ರದರ್?
ಯಮ ಶೋರೂಮ್, ಯಮ ಶೋರೂಮ್ ಅದ ರಾಯಲ್
ಎಲ್ಲಿ? ಯಮಾ ಶೋರೂಮ್ ಮೇಲೆ ಒಂದಿದೆ, ಕೆಳಗಡೆ ಒಂದಿದೆ.
ಲೇ ಇಂಥ ನನ್ನ ಮಗ ಗೊತ್ತಾನೆ, ರಾಯಲ್ ಎನ್ಫೀಲ್ಡ್ ಗಾಡಿ ತಗೊಂಡು ಎಮ್ಮ ಶೋರೂಮ್ ಇದು.
ಗುರು ರಾಯಲ್ ಎನ್ಫೀಲ್ಡ್ ಗಾಡಿ ತಗೊಂಡು
ಯಮಾ ಶೋರೂಮ್ ಮೇಲೆ ಒಂದಿದೆ, ಕೆಳಗಡೆ ಒಂದಿದೆ. ನೀನ್ ಯಾವ ಶೋರೂಮಿಂದ ತಗೊಂಬಂದಿದ್ದು?
ಕೆಳಗಡೆ ಅಂದ್ರೆ
ಎಲ್ಲಿ, ಯಾವ ಊರು?
ಯಾವ ಏರಿಯಾದಲ್ಲಿ ತಗೊಂಡೆ ಗುರು ಗಾಡಿನ?
ಮಹದೇವಪುರ.
ಇಂದಿರಾನಗರ.
ನಾನು ನೋಡಿದಾಗ ಅಟ್ಲಾಸ್ ಓಡಿಸ್ತಾ ಇದ್ದೆ ಬ್ರದರ್.
ಏನ್ ಏನ್ ನೀನ್
ಇವತ್ತು ಬುಲೆಟ್ ಖುಷಿ ಆಯ್ತು.
ಎನ್ಫೀಲ್ಡ್ ಖುಷಿ ಆಯ್ತು ನೋ. ಇಂಥ ಸ್ನೇಹಿತರೆಲ್ಲ ಸಿಗ್ತಾರಲ್ಲ ನಿಂಗ್ಲ.
ಇಲ್ಲಿ ಕೇಳು, ಜಾಸ್ತಿ ಜನ ಇಲ್ಲ ಇವಾಗ. 1 2 3 4 5.
ಐದು ಅವರೆಲ್ಲ ಪಾಪ.
ಮಮ್ಮನ ಮಮ್
ಏಯ್ ಲೈ, ಇವನ್ ಫಸ್ಟ್ ನಿಮಗ್ ಕೊಡ್ಸಣ ನೋಡ್ರಿ, ರೋಡಲ್ಲಿ ಹೋಗೋರ್ನೆಲ್ಲ ಕರಿತವನೆ.
ಏ ನೀನ್ ವಿಡಿಯೋ ಮಾಡ್ತಾ ಇದೀಯಣ್ಣ?
ಸುಮ್ನೆ ರೋಣ.
ಏಯ್, ಪ್ರೂಫ್ ಕಣೋ. ಏನ್ ನೀನ್ ಏನ್ ಸುಮ್ಮನೆ ಅನ್ಕೊಂಡಿದ್ದೆ, ಇವಾಗ ಕೊಡಿಸ್ಬೇಕು ನಲ್ಲಿ.
ನಮ್ಮಪ್ಪ.
ನಾನು ಹೇಳೋದೇನಂದ್ರೆ, ಗಾಡಿ ತೊಗೊಂಡ್ರೆ ಯಾರಿಗಾರು ಚಿಕ್ಕ ಮಕ್ಳಿಗೆ ಸೈಕಲ್ ಕೊಡಿಸ್ಬೇಕು.
ಮೊದಲ ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋ.
ಸೈಕಲಿಂದಾನೇ ಗಾಡಿ ಆಗೋದು.
ಮೊದಲ ಆ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು.
ಗಾಡಿಯಿಂದ ನೆಕ್ಸ್ಟ್ ಕಾರು, ಕಾರಿಂದ ನೆಕ್ಸ್ಟು ಕಂಟೈನರು, ಹಂಗೆ ಹೋಗ್ಲಿ.
ಹಾ.
ನೀನ್ ಚೆನ್ನಾಗಿರೋ.
ನಿನ್ ಕಂಡ
ಭಾನುವಾರ ಸಿಕ್ಕಿದ್ಯಾ? ಏನ ತರ್ಸು ಮಾಮ್.
ನೋಡಪ್ಪ, ನೀನ್ ತಗೊಂಡು ಎಷ್ಟ್ ದಿನ ಆಯ್ತು ಗಾಡಿ? ಎಷ್ಟ್ ದಿನ ಆಯ್ತು ತಗೊಂಡ್ ಗಾಡಿ?
ನಿನ್ನೆನೆ ತಗೊಂಡು.
ಹಾ, ನಂಬರ್ ಪ್ಲೇಟು ಇವತ್ತೇ ಬಂದ್ಬಿಡುತ್ತಾ ಒಂದೇ ದಿವಸಕ್ಕೇನೆ?
ನೆನ್ನೆ.
15 ದಿನ ಆಗಿ ಬುಕ್ ಆಗಿತ್ತಾ?
ಬುಕ್ ಆಯ್ತಾ ತಾನೆ?
ಹಾ
15 ದಿನ ಬಿಟ್ಟಿದ್ವಿ ತಾನೆ ನಿನ್ಗೆ.
ಹಾ.
ಇವಾಗ ನಮಗೆ ಟ್ರೀಟ್ ಕೊಡ್ಸು. ಪಾನ ತಗೊಂಬೋಗು ಎಲ್ಲ
ಸ್ಕ್ಯಾನರ್ ಗುರು, ಸ್ಕ್ಯಾನರ್ ಹಳೆ ಜಮಾನ, ಇವಾಗ ಸ್ಕ್ಯಾನರು.
ಆಯ್ತಪ್ಪ. ನೋಡು, ಸ್ಕ್ಯಾನರ್ ತೋರಿಸ್ತೀವಿ, ಅಮೌಂಟ್ ಹಾಕು.
ಹಾ.
ಸ್ಕ್ಯಾನರ್ ತೋರಿಸ್ತೀವಿ, ಅಕೌಂಟ್ಗೆ ಅಮೌಂಟ್ ಹಾಕು.
ಇಲ್ಲ ಟ್ರೀಟ್ ಕೊಡ್ಸು. ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಸ್ಪ್ಯಾನರ್ ತಗೊಂಡು ಎಲ್ಲ ಬಿಸ್ತೀವಿ.
ಮಗ ಅನ್ನದಾನ ಮಾಡಿದ್ರೆ
ನೋಡು, ಅನ್ನದಾನ ಅದಕ್ಕೆ ತಾನೇ ಆ ಕಡೆಯಿಂದ ಬಿಡ್ಬಿಟ್ಟು
ಓ ಗುರು, ಒಂದು ಪ್ಲಾನ್ ಹೇಳೋರು ಮೊಸರನ್ನ ತಿನ್ಸದೆ.
ಇಲ್ಲೇ ತಿನ್ಸ್ಬಿಡ ಅಂತ ಮೊಸರನ್ನ.
ಸುಮ್ಮನೆ ಬರಲ್ಲ. ನಾನು ಬಂದ್ರೆ ಏನಾದ್ರು ಒಂದ್ ಕೆಲಸ ಇರುತ್ತೆ.
ನೋಡು, ನಾನ್ ಬೆಳಗ್ಗೆಯಿಂದ ಬಾಯ್ತಾ ಅಲ್ಲ ಕಣ, ನಿನ್ ಕೃತಜ್ಞತೆ ಒಂಚೂರು ಇದ್ಯಾ?
ಯಾಕೋ ಮಗ, ಯಾಕ್ರೋ ಬಂದ್ರೆ ನೀವು? ಆ.
ಬೆಳಗ್ಗೆಯಿಂದ ಗಂಟ್ಲರ್ಸ್ಕೊಂಡು ಸ್ಕ್ರಿಪ್ಟ್ ಬರ್ದು ನಿನ್ಗೋಸ್ಕರ ಒಂದು ವಿಡಿಯೋ ಮಾಡಿ ರೀಲ್ ಹಾಕಿದೀನಿ.
ರೀಲ್ ಮಾಡಿ. ನೋಡಪ್ಪ, ನಿನಗೋಸ್ಕರ ನಾನು ಎಲ್ಲಿಂದ ಬಂದೆ ಗೊತ್ತಾ?
ನೀನ್ ಇವ್ನ್ ಏನ್ ಗೊತ್ತೇನೋ, ಇವ್ನ್ ಏನ್ ಚಾಲೆಂಜ್ ಗೊತ್ತಾ? ಬಂದಿದ ತಕ್ಷಣ ಒಂದ್ ವಾರಕ್ಕೆ 1 ಮಿಲಿಯನ್ ಬಂದ್ಬಿಡ್ಬೇಕು ವ್ಯೂಸ್.
ಇಲ್ಲ ಸ್ವಾಮಿ, ನಾನು ಏಯ್ ನಾನು ಎಲ್ಲಿಂದ ಬಂದೆ ಗೊತ್ತಾ?
ಗುರು, ಶ್ರೀರಾಮ್ಪುರದಿಂದ ಬಂದವ್ರೆ.
ಅಣ್ಣ ತಿರ್ಗಿದ್ ಲೋಕ ಇಲ್ಲ ಕಣ.
ನಾನು ಫ್ಲೈಟ್ ಎಕ್ಕಿ ಎಲ್ಲ ಬಂದಿದ್ದೀನಿ.
ಅಣ್ಣ ಮಾತಾಡಿ.
ನಮ್ಮ ಮನು ಬ್ರದರ್ ಅಂದ್ರೆ ಮತ್ತಿಕೆರವರು, ತಮಾಷೆ ಎಲ್ಲ ಆಯ್ತಾ? ತಮ್ಮ ಇದು ಹೆಸನಪ್ಪ ಡಿ ಮಾರ್ಟು.
ಇವಟ್ಟಲ್ಲ
ನೆಲಮಂಗ್ಲ.
ನೆಲಮಂಗಲ ಡಿ ಮಾರ್ಟ್ ಅಲ್ಲಿ ಇದ್ರು, ಅಲ್ಲಿಂದ ಬರ್ಬೇಕು.
ಅಣ್ಣ ಇನ್ಯಾ
ರಶಿ ಸಮೀಪ್ ಪೀನಿ ಅವರು. ಏನಕ್ಕೆ ಹೇಳಿ ಬರೋದು?
ಅಲ್ಲಿಂದ ಬಂದವರು.
ಗಾಡಿ ನೋಡಕ್ಕೆ.
ನೀನ್ ವಿಡಿಯೋ ಬಿಟ್ಟಿದ್ಕೆ.
ನೀನು ವಿಡಿಯೋ ಬಿಟ್ಟು ನೀನೇನಂದೆ?
ಗಾಡಿ
ಫೋನ್ ಮಾಡ್ಬಿಟ್ಟು ಎಲ್ಲ ನಾಳೆ ಸಿಗೋಣ ಅಂದೆ. ಇವಾಗ ಏನಕ್ಕೆ ಹಿಂಗೆ ಹೇಳ್ತಾ ಇದ್ಯಾ?
ಇವಾಗ ಏನು ಕೊಡಿಸ್ತೀಯ ಅಲ್ವಾಪ?
ಅಲ್ಲ ಗುರು, 40 ಕಿಲೋಮೀಟರ್ ಪೀಣ್ಯದಿಂದ ನಾನು ಬಂದಿದ್ದೀನಿ.
ನೋಡಿ ಸ್ನೇಹಿತರೆ, ನಾನು ಏನ್ ಕೇಳ್ತೇನೆ, 40 ಕಿಲೋಮೀಟ್ರು ಅವ್ನ ಪಿಂಡಿಂದ ಏನಕ್ಕೆ ಬರ್ಬೇಕು ನಿನ್ ಗಾಡಿ ನೋಡಕ್ಕೆ?
ಇರಿ ಇರಿ ರೈ ಬ್ರದರ್,
ಇವನು 20 ಕಿಲೋಮೀಟರ್ ಇಂದ ಶ್ರೀರಂಪದ ಏನಕ್ಕೆ ಬರ್ಬೇಕು?
ಇರಿ ಇರಿ ಇರಪ್ಪ,
20 ಅಲ್ಲ 30.
ನಾನು ಕುಡ್ಸಲ್ಲ ಅಂತ ಹೇಳ್ತಾ ಇಲ್ಲ, ಒಂದ್ ಸ್ವಲ್ಪ ಟೈಮ್.
ಇರು ಬ್ರದರ್.
ಕುಡ್ಸಲ್ಲ ಅಲ್ಲ, ಕೊಡ್ಸಲ್ಲ. ಅದು ಕರೆಕ್ಟಾಗಿ ನಾಲ್ಗೆ ಉಜ್ಜಕ್ಕೆ ಬರಲ್ಲ ಅವನ್ಗೆ.
ನಾವು ಕುಡಿಯಲ್ಲಪ್ಪ,
ನಾವು ಕುಡಿಯಲ್ಲ.
ಕುಡ್ಸಲ್ಲ ಅಲ್ಲ, ನಾವು ಕುಡಿಯಲ್ಲ, ಕೊಡ್ಸು.
ನಾವು ಜಾನಿ ವಾಕರ್ ಇಲ್ಲ. ಇವಾಗ ನಾನೇನು ಒಂದೇ ತಮ್ಮ ಸ್ಕ್ಯಾನರ್
ನಿಂದ ತೋರ್ಸು.
ಹತ್ರ ಹೋಗ್ಬಿಟ್ಟು ಏ ತೋರ್ಸಲ್ಲ ಏ ತಮ್ಮ.
ಏಯ್ ತೋರ್ಸು ಸ್ಕ್ಯಾನರ್. ನೋಡ್ ನಮ್ಮ ನನ್ಗೇನಿಲ್ಲ,
699 ರೂಪಾಯಿ ಇದು. ಯಾವ್ದೋ ಆಫರ್ ಬಿಟ್ಟು ಒಂದು ಬಕೆಟ್ ಬಿರಿಯಾನಿ.
ನೀನ್ ತಗೊಂಡೋಗ್ಬಿಟ್ಟು ಆಮೇಲೆ ನನಗೂ ಕೊಡಿಸ್ಬಿಟ್ಟು ಹೋಗು. ಇವಾಗೇನ್ ಮಾಮ್ ಕೊಡಿಸ್ತೀಯ ಅಲ್ವಾ?
ಗುರು, ವಿಡಿಯೋ ಡಿಲೀಟ್ ಮಾಡ್ಬಿಡು, ವಿಡಿಯೋ ಡಿಲೀಟ್ ಮಾಡ್ಬಿಡು.
ಇವಾಗ ಇರಿ ಇರಿ ಇರಿ, ನಾನು ಒಂದೇ ಒಂದು ಕೇಳ್ತೀನಿ ಪ್ರಶ್ನೆ.
ವಿಡಿಯೋ ಡಿಲೀಟ್ ಮಾಡು.
ಇವಾಗ 2.5 ಲಕ್ಷ ಕೊಟ್ಟು ಗಾಡಿ ತಗೊಂಡೆ ಆಯ್ತಾ? ಆಕ್ಸೆಸರೀಸ್ ಎಲ್ಲ ಫಿಟ್ ಮಾಡಿದೆ. 1,000 ರೂಪಾಯಿ ಜಾಸ್ತಿ ಏನ್ ಮಾಡ್ತಾ ಇದ್ದೆ, ಹಾಕ್ಸ್ತಾ ಇದ್ದೆ. ಈ ಆಕ್ಸೆಸರೀಸ್ಗೆ ಯಾರು ಕೊಡ್ಸೋದು?
ಎಲ್ಲ ಏ ಇಲ್ಲಿ ಇಲ್ಲಿ ಹೇಳ್ತಾ ಕೇಳ, ನಿನ್ನೆ ಇರೋದು 10,000 ಎಲ್ಲ 1 ರೂಪಾಯಿನೂ ಉಳಿದಿಲ್ಲ.
ಈ ಆಕ್ಸೆಸರೀಸ್ಗೆ ಇವಾಗ ಗಾಡಿ ಇರು ಮಾಮ್.
ನೋಡಪ್ಪ, ಇರೋ ಒಂದ್ ನಿಮಿಷ. ನೋಡ, ಇವನ್ ಹುಡುಗಿಗಾದ್ರೆ ಎಲ್ಲ ಖರ್ಚು ಮಾಡ್ತಾನೆ, ನಮ್ಮಂತ ಫ್ರೆಂಡ್ಸ್ ಖರ್ಚು ಮಾಡ್ತಾನೆ.
ಫ್ರೆಂಡ್ಸ ತಮ್ಮ, ಅಯ್ಯೋ ನೀನೇನ್ ಇವಾಗ ನೀನೇನ್ ಮಾಡ್ತೀಯ ಗೊತ್ತಿಲ್ಲ.
ಜೀವಕ್ ಜೀವ ಕೊಡೋರ್ ನಾವ್ ಕೊಡೋ, ಜೀವ ತೆಗಿಯೋಳು ಅವಳು ಕಣೋ.
ನೋಡು, ಎಲ್ಲಕ್ಕಿಂತ ಜೀವ ತೆಗೆಯೋದು ಯಾವ್ದು ಗೊತ್ತಾ? ಇದು.
ಲೇ ಜೀವ ಮತ್ತೆ ಜೀವ ತೆಗಿಯೋದೇನಕ್ಕೆ ಇಟ್ಟಿದೆ ಇಲ್ಲಿ ತೆಗಿ.
ಇದು ಮಾಮ್ ರೆಡಿ ಆಗೈತ್ ಮಾಮ್. ಹಾ, ಇವಾಗ ಗಾಡಿಗೆ ಬೇಕಾಗಿರೋದು ಪೆಟ್ರೋಲು, ಮನುಷ್ಯನ್ಗೆ ಬೇಕಾಗಿರೋದು ಪ್ರೋಟೀನ್ಸು. ಪ್ರೋಟೀನ್ಸ್
ಆಯ್ತಾ?
ಸುಮ್ಮನೆ
ಇವಾಗ ಏನ ಏ ಏನು ಮಾಡ್ಬೇಡ, ಹೊಸ ಗಾಡಿ ಜೀವ ಹೋಗುತ್ತ ಒಂದು.
ಹಾಕ್ ಮಾ. ಇವಾಗ ನೀನು ಇದಕ್ಕೆ ಹಾಕಿದ್ರೆ ಒಂದ್ ಯಾರಿಗಾರು ಸೈಕಲ್ ಕೊಡ್ಸೋಣ, ಯಾರಿಗಾರು ಹೆಣ್ಮಕ್ಳಿಗೆ
ಹ್ಞೂ ಕಣೋ, ಅವ್ನ್ ಸೈಕಲ್ ಕೊಡ್ಸಲ್ಲ, ಸೈಕಲ್ ಬಿಡ್ತವನೆ, ನೀನು ಗೊತ್ತಾಗ್ತಿಲ್ಲ ಅಷ್ಟೇ.
ಸೈಕಲ್ ಕೊಡ್ಸೋಣ ಮಾಮ್.
ಏನ್ ಮಾಮ್ ಇವಾಗ?
ನೀನ್ ಏನ್ ಹಾಕ್ತೀಯ ಬಿರಿಯಾನಿಗೆ? ಖುಷಿಯಾಗೆ ಅನ್ನದಾನ ಮಾಡ್ಬೇಕಯ್ಯ.
ನಾ ಅಕೌಂಟ್ ದುಡ್ಡು
ವಿಡಿಯೋ ಬಿಡೋದಿಲ್ಲ, ದೊಡ್ಡ ವಿಷಯ.
ಲೇ
ತಗೊಂಡಿದ್ದೀನಂತ ಫೋನ್ ಹಾಕಿ ಏನು ಕರ್ದೆ?
ಏ ಬಿಡ, ಸಾಲದಲ್ಲ ಅವನಂತ ಬಿಡ,
ಏ ಕ್ಯಾಶ್ ಬಿನ್ ಅದೊಂದು ಆ್ಯಪ್ ಐತಲ್ಲ, 12 ನಿಮಿಷದಲ್ಲಿ ಬರೋದು ಲೋನು.
ಬೇಡ ಬಿಡ್ಸಿನ ಚಿನ್ನ, ನೀನ್ ತೆಗ್ದಲ್ಲ ಇರೋ ಫಸ್ಟ್ ಬ್ಯಾಲೆನ್ಸ್ ಕೊಡ್ತವನೆ ಎಷ್ಟು.
ಏ 3 ಅಕೌಂಟ್ ಐತಪ್ಪ.
ನೋಡಿ ಗಾಯ್ಸ್, 600 ರೂಪಾಯಿ ಇದೆ ಗಾಯ್ಸ್.
ಲೇ 600 ರೂಪಾಯಿ ಐತಪ್ಪ.
ತೋರ್ಸ್ಬಿಡಲ್ಲೇ, ತೋರ್ಸ್ಬಿಡಲ್ಲಿ ಪಾಪ ಅವ್ರಿಗೆ
ನಾವ್ ಕೇಳೋದು 350 ರೂಪಾಯಿ ಬಿರಿಯಾನಿ.
ತೋರ್ಸ್ಬಿಡು ಮತ್ತೆ.
ಎಷ್ಟಿದೆ ತೋರ್ಸ್ಬಿಡ, ನೋಡ್ಕೊಂಡ್ಬಿಡ್ಲಿ.
ಈ ತೋರ್ಸ್ಬಿಡು.
600ರಲ್ಲಿ ಏನ್ ಮಾಡ್ತೀನಿ?
ಹಂಗೆ ಸ್ಕ್ಯಾನರ್ ಅಲ್ಲ, ಸ್ಕ್ಯಾನರ್ ಹಾಕ್ಬಿಡು.
ಸ್ನೇಹಿತರೆ, ಫೋನ್ ಪೇ ಪೆಟ್ರೋಲ್ ಇಟ್ಕೊಂಡಿಲ್ಲ ಕಣಲ್ಲಿ, EMI ತಗೊಂಡವನಂತೆ.
ಅಲ್ಲ ಗುರು, ಸ್ಕ್ಯಾನರ್ ಹಾಕ್ಬಿಡ್ಲಿ. ಹಂಗಲ್ಲ, ಸ್ಕ್ಯಾನರ್ ಹಾಕ್ಬಿಡ್ಲಿ.
ಅಯ್ಯೋ ಬಿಟ್ಬಿಡ ಬಿಟ್ಬಿಡ ಬಿಡ,
ನೋಡಿ ಗಾಯ್ಸ್,
ಹಾಕಿಲ್ಲ. ಐ ಏ
ಏ ಬಿಡ ಬಿಡ ಬಿಡ, ನಮ್ಮ ಹುಡುಗನ ಬಿಡ.
ದೇವಸ್ಥಾನಕ್ಕೆ ಬಂದೆ, ತೀರ್ಥ ತಗೊಂಡು ಹೋಗ್ಬೇಕು, ಇಲ್ಲ ಸುಮ್ ಸುಮ್ಮನೆ ಬಿಟ್ಬಿಡು.
ಚಿನ್ನಿ ಪರವಾಗಿಲ್ಲ, ನೀನು ದುಡ್ಡು ಕೊಡ್ದಿದ್ರು
ಆಶೀರ್ವಾದ ಮಾಡ್ಬೇಕಪ್ಪ. ನೆಕ್ಸ್ಟ್ ಪೇವರ್ದಾಗ ಏನ್ರ ಒಳ್ಳೆ ಪಾರ್ಟಿ ಕೊಡ್ಬೇಕು.
ಕಂಗ್ರ್ಯಾಚುಲೇಷನ್ ಮಾಡಿದ್ವಲ್ಲ.
ನನ್ನ ಮಗ, ನೀನ್ ತಗೊಂಡು ಆಶೀರ್ವಾದ ಮಾಡಿ ಇನ್ನೊಂದ್ ತಗೋ, ಆಮೇಲೆ ಅವಾಗೂ ಪ್ರಾಕ್ಟಿ ಕೊಡ್ಸ್ಬೇಡ ನಮ್ಗೆ.
ಏ ಇಲ್ಲ ಇಲ್ಲ, ಮಾಡಮ್ ಪಾರ್ಟಿ.
ದೇವ್ರು ಎಲ್ಲ ಕೊಟ್ಟವನೆ, ಹೊಟ್ಟೆನಿಗಳು ಕೊಟ್ಟವನೆ, ದುಡ್ಡು ತಿನ್ಬೇಕು ಅಂತ. ಹಾಕು.
ಮತ್ ನೀನ್ ದುಡ್ಡು ತಿನ್ನು, ಕಿತ್ಕೊಂಡ್ ತಿಂತ ಇದ್ದಾರ
ಹ್ಮ್, ದುಡ್ಡೇ ತಿಂತಾರದು. ಹಾ, ಹಾಕ ಯೋ, ಹಾಕಯ್ಯ. ಎಲ್ಲ ಕಾಯ್ತವ್ರೆ, ಇನ್ನೂ ಬರ್ತವ್ರೆ ಬೇಜಾನ್ ಜನ.
ಏ ಸುಮ್ನಿರೋ ಮರೆ.
ಅಲ್ಲಿ ನೋಡು ಕಾರು.
ಕಾರಲ್ಲಿ ಬರ್ತಾರೆ.
ಮನು ಬ್ರದರ್ ಏನು ಕರ್ಸಿರೋದ್ ನೀನು? ನಾನ್ ಬೀಗ ಕೊಡಲ್ಲಪ್ಪ.
ಏಯ್ ಆಯ್ತು, ನೀನು ಅವನು ಕೊಡಿಸ್ತಿದ್ರು ಪರವಾಗಿಲ್ಲ ಕಣೋ. ಬೆಳಗ್ಗೆಯಿಂದ ನಾನು ಗಂಟ್ಲಾಡ್ಕೊಂಡು ವಿಡಿಯೋ ಮಾಡಿದೀನಿ, ನನಗಾದ್ರೂ ಕೊಡ್ಸೋದು. ಆ ಕಣ್ಣು ಹೊಡ್ದಾಕೊಂಡು ಕೊಡಿಸ್ತೀನಿ ಬಿಡು, ಅವ್ರಿಗೆ
ಆಯ್ತು, ಮನ್ಸು
ಹೌದಾ?
ಯಾಕೆ ಹೇಳ್ತೆ ಬಿಡು, ನೀನ್ ಕೊಡಿಸ್ತೀನಿ ಸಪ್ರೇಟ್ ಆಗಿ,
ಸ್ಕ್ಯಾನರ್
ಏ ಗುರು, ಕೀ ಕೊಡ್ಬೇಡ ಗುರು.
ನೀನ್ ಸಪ್ರೇಟ್ ಆಗಿ ಕೊಡಿಸ್ತೀನಿ ಅಂತವನೆ.
ಏಯ್ ಅಮೌಂಟ್ ಇಲ್ಲ ಅದ್ರಲ್ಲಿ. ನೀನ್ ನೋಡ್ದ 600 ರೂಪಾಯಿದಾಗ ಏನ್ ಗಾಡಿ ಪೆಟ್ರೋಲ್ ಹಾಕ್ಬೇಕು.
ನೀನು 600 ರೂಪಾಯಿ ಬೇಡ, 300 ರೂಪಾಯಿ.
ಇನ್ನ 4 ದಿನ ಐತೆ.
300 ರೂಪಾಯಿ ಕೊಡ್ಸು.
4 ದಿನ ಏನೈತೆ?
ನಾನು, ಸಾಮಿ, ನಮ್ಮಣ್ಣ, ದೊಡ್ಡಣ್ಣ, ಚಿಕ್ಕಣ್ಣ, ಚಿಕ್ಕಪ್ಪ ನೋಡು, ಎಲ್ ನೀನ್ ತಲೆ ಕೆಡ್ಸ್ಕೊಂಬೇಡ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಹಾ, ನಾನ್ ಎಲ್ಲಿ ಭಿಕ್ಷೆ ಬಿಡ್ಲಿ ಹೇಳು?
300 ರೂಪಾಯಿ ಕಾಸು ಸಾಕು 300 ರೂಪಾಯಿ
ಯೋ, 300 ರೂಪಾಯಿಗೆ 6 ಜನ ಏನ್ ಸಿಗುತ್ತೆ ಗುರು ನಿಂಗೆ? ಅನ್ನ
300 ರೂಪಾಯಿಗೆ ಸತ್ತಿರೋ ಕೋಳಿನೂ ಸಿಗಲ್ಲ.
ಮಾಮ್. 3 ಕುಷ್ಕ, 2 ಹಾಫ್ ಕಬಾಬು.
3 ಕುಷ್ಕ ಎಷ್ಟು?
3 ಕುಷ್ಕ 55
ಒಂದು ಕುಷ್ಕಾಗೆ 60 ರೂಪಾಯಿ.
ಹಾಂ,
60.
60 60 100 ಅಲ್ಲ, 180 ರೂಪಾಯಿ 3 ಕುಷ್ಕ.
ಹ್ಞೂ
ಇಲ್ಲ, ಇದು ನ್ಯಾಯ ಏನ್ ನೀವೇ ಹೇಳಿ.
ನೀನು 20 ರೂಪಾಯಿ ಯಾವ ಕಬಾಬ್ ಕೊಡ್ತಾನೋ
ಏನು
ಅಕೌಂಟ್ ಅಲ್ಲಿ 600 ರೂಪಾಯಿ ಇಟ್ಕೊಂಡು ಈ ತರ ಪಾರ್ಟಿ ಕೇಳಿದ್ರೆ
300 ರೂಪಾಯಿ ಹಾಕ್ಸಪ್ಪ. ನಿನ್ನ ಹತ್ರ ಲಕ್ಷ ಕೋಟಿ ಇದ್ರೆ 50 ಲಕ್ಷ ಬೇಡ, 300 ರೂಪಾಯಿ ಸಾಕು.
ನಾನು ಕೊಡಲ್ಲ ಅಂತ ಹೇಳ್ತೀನಿ. ನೆಕ್ಸ್ಟ್ ಪಾರ್ಟಿ ಒಂದು
ಇವಾಗ ಹೇಳ್ದಲ್ಲ ವಿಡಿಯೋಲಿ ಕೊಡ್ತೀನಿ ಅಂತ. ಏನ್ರಿ ಇವ್ರು?
ನೋಡಿ ಸ್ನೇಹಿತರೆ, 1.5 ಲಕ್ಷ ಗಾಡಿ ತಗೊಂಡವನೆ.
ನೆಕ್ಸ್ಟ್ ಟೈಮ್ ಕೊಡೋಣ.
2.5 ಮಾಮ್. ಗೂಗಲ್ ಅಲ್ಲಿ ಚೆಕ್ ಮಾಡೋಣ ಎಷ್ಟಂತ ಗುರು.
2.5 ಲಕ್ಷ ಗಾಡಿ ತಗೊಂಡವನೆ, ಕುಷ್ಕ ಕೊಡಿಸ್ತಿಲ್ಲ. ಜಸ್ಟ್ ಕುಷ್ಕ ನಾನು ಕೇಳ್ತಿರೋದು.
ಮೊನ್ನೆ ಮಂತ್ರಿ ಮಾಲಲ್ಲಿ KFC ಅಲ್ಲಿ ಕೂತ್ಕೊಂಡು ಬೇರೆಯವ್ರ ಜೊತೆಗೆ ಯಾರಿಗೋ 9,500 ಎಲ್ಲ ಬಿಲ್ ಮಾಡೋಣಯ್ಯ.
ಏಯ್
3,500.
ಅದ ಸ್ಟೇಟಸ್ಗೆ ಹಾಕಿದ್ದ.
ಹೌದಾ?
ಹೌದೇನೋ?
ನಾನ್ ಕೇಳಕ್ ಹೋಗ್ಲಿಲ್ಲ ಅದೆಲ್ಲ. ಏನಕ್ಕೆ ಹೇಳು?
ಮಗ
ಪರ್ಸನಲ್.
ಪರ್ಸನಲ್.
ನನ್
ಪರ್ಸು ಪರ್ಸನಲ್ ಆಗೇ ಇರ್ಬೇಕು.
ಅವನ್ ಎಲ್ಲಿ ಕೇಳ್ತಾನ ನೋಡು, ಇವಾಗ ಕೇಳ್ತಾನ ನೋಡು.
ಹಾ, ನಾನ್ ಅದಕ್ಕೆ ಮಾಮ್ ಸುಮ್ನೆ ಆಗ್ಬಿಟ್ಟೆ.
ಅಲ್ಲ ಗುರು, ಅಲ್ಲ ಗುರು, ಅವಾಗ್ಲೇ ಕೇಳಿದ್ರೆ ಆಗಿರೋದು ಗುರು.
ಪರ್ಸನಲ್ ಎಲ್ಲಿ ಕೇಳ್ತಾ, ಎಲ್ಲಾರು ಹೇಳ್ತಾ ಇದ್ದೆ.
ಒಬ್ಬನ ಹತ್ರ, ಇವ್ರು ಸಾವಿರ ಜನರ ಹತ್ರ ಕೇಳ್ತಾವಣ ಇವಾಗ.
ನಾನು ಒಬ್ಬನ ಹತ್ರ ಕೇಳಿದ್ರೆ ಕೊಡಂಗಿರ್ಬೇಕು, ಇಲ್ಲ ಅವನ ಹತ್ರ ಬರೋದೆಲ್ಲ ಕೇಳೋದೋ ಇಲ್ಲ. ಇವಾಗ ಕೊಟ್ರೆ ನೋಡಪ್ಪ, ನಾನ್ ಮಾಮ ಕರ್ಸಿರೋದು ಇವತ್ ಬೇಕೇ ಬೇಕು
ನಾ ಯಾವತ್ತಿಲ್ಲ ಅಂದಿದ್ದನ್ನ ಹೇಳ. ಆ ಸರಿದಾರ ಬೇ.
ಯಾವ ಶ್ರೀಧರ,
ಮಾಮ. ಮೊನ್ನೆ 9,000 ಬಿಲ್ ಮಾಡಿದಾಗ, ಹೌದೇ, 9,000 ಬಿಲ್ ಮಾಡಿದಾಗ ಸ್ಟೇಟಸ್ ಹಾಕ್ದೆ.
ಯಾವಾಗ
ನಾನು ಕೇಳಿದ್ನಾ?
ಕೇಳ್ದ್ನ?
ಇಬ್ರೇ ಹೋಗಿ 9,500 ಬಿಲ್ ಮಾಡಿದೀರಾ.
ಅವನ್ ಏನ್ ಮಾಡ್ತಾನ ಗೊತ್ತಾ? ನೋಡೋಣ ಇವ್ನಿಗೆ ಒಂದ್ಸತಿ ಜಾಕ್ ಹೊಡಿಯೋಣ ಅಂತ ನೋಡವನೆ. ಸರಿಯಾಗಿ ಹೊಡಿತಾವನೆ ಇವಾಗ.
ಸ್ಟೇಟಸ್ ಹಾಕ್ಬಿಟ್ಟು ನನಗ್ ಕಳ್ಸಿದ್ಯಲ್ಲ, ಅದಕ್ಕೋಸ್ಕರನೇ ನಾನು ಇಷ್ಟು ಕೇಳ್ತಾ ಇರೋದು.
ನೀನು ಕಳ್ಸಿದ್ನಾ?
ಹ್ಞೂ ಮಾಮ್,
ಸೆಪ್ರೇಟ್ ಆಗಿ.
ಕಂದ ಕಂದ ನಿನ್ಗೆ ಒಂದ ಇವಾಗ
ನಮ್ಮ ಮನೆ ಹಿಂದ್ಗಡೆನೆ ರೈಸ್ ಮಿಲ್ಲ ಅಯ್ಯೋ, ನಾವ್ ಆದ್ರೂ ಸುಮ್ಮನೆ ಇರ್ತೀವಿ. ಏನಿಲ್ಲ, ಆಯ್ತಾಕು 300 ರೂಪಾಯಿ ಸಾಕು ಮಮ್ಮ.
ಬಿಡಲ್ಲ.
ನಮ್ಮ ಅಮ್ಮ ನನ್ ಬಿಡೋದೇ ಅಲ್ಲ, ಸೈಕ್ ಆಗ್ಬಿಡ್ತೀನಿ
ಅವ್ನ್ ಕೊಡಲ್ಲ ಅಂತ ನಮ್ಮ ಅಮ್ಮ ಅಂತ ಹೋದ ಸುಮ್ಮನೆ ಊಟ.
ಇವಾಗ. ನೋಡು, 300 ರೂಪಾಯಿ ಹಾಕು.
ನೀನೇ ಹಾಕ್ ನನಗೆ ಒಂದು 1,000 ರೂಪಾಯಿ. ನಾನು ಇವತ್ತು ಪೆಟ್ರೋಲ್ಗಾರ ಆಗುತ್ತೆ, ನಾನು ನಾಳೆ ಹೋಗಲ್ಲ.
ಆ ಡ್ರಿಂಕ್ ಅಂಡ್ ಬೇಕಾದ್ರೆ ಮಾಡಿದ್ಯಾ?
ಡ್ರಿಂಕ್.
ಅಲ್ಲ, 11,000 ಕೊಡೋ ಬದಲು 300 ರೂಪಾಯಿ ಕೊಟ್ರೆ ನಾವು ನಿನ್ನ ಹಿಂದೆ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು.
ನೋಡಲೆ, ಇಂಥ ಹೊಸ ಗಾಡಿ ತಗೊಂಡಿದ್ಯಾ?
ಏಯ್ ಮಾಮ್, ಇಲ್ಲಿ ನೋಡ್ ಮಾಮ್, ಇಲ್ಲಿ ಅಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಬೇರೆ ಮಾಡಿದ್ಯಾ, ಅಲ್ಲಿ 11,000 ರೂಪಾಯಿ ಕಟ್ಬೇಕು ನೀನು.
ಹ್ಞೂ ಹೇಳಪ್ಪ.
ಎಲ್ಲಿ?
ಅದ್ರ ಬದಲು ತಮ್ಮ ಗಾಡಿ ಓಡಿಸ್ಬಿಟ್ಟು ನಿನ್ನ ಸೇಫಾಗಿ ಮನೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬೀಗ ಎತ್ಕೊಂಡು ನಿನ್ನ ಪಕ್ಕದಲ್ಲಿ ಇಟ್ಬಿಟ್ಟು ಬರ್ತಾನೆ.
ಹ್ಞೂ
ಮಲ್ಸಿ.
ಮಲಗಿಸಿ.
ಸುಮ್ಮನೆ ಯಾಕೆ 11,000 ವೇಸ್ಟ್ ಮಾಡ್ತೀಯಾ? 300 ರೂಪಾಯಿ ಏನೇ ಗೊತ್ತಾ ಕೇಳ್ತಾ ಇರೋದು? ಟೈಮ್ ಕರೆಕ್ಟಾಗಿ ಊಟ ಹಾಕ್ಬೇಕು, ಪೆಟ್ರೋಲ್ ಹೆಂಗ್ ಹಾಕ್ತೀಯ ಹಂಗೆ. ಅರ್ಥ ಮಾಡ್ಕೊ. ಸ್ಕ್ಯಾನರ್ ಅಪ್ಪ ಇದು, ಹಾಕಪ್ಪ, ತೆಗಿಯಪ್ಪ.
ಅರ್ಥ ಮಾಡ್ಕೋ, ಸ್ಕ್ಯಾನರ್ ಕಳ್ಸು.
ನಾನ್ ಬಿಡಲ್ಲ ಗುರು, ಬಿರಿಯಾನಿ ಅಂದ್ರೆ ಬಿರಿಯಾನಿನೇ. ನೀನು ಅನ್ನ ಸಾಂಬಾರು ಕೇಳಿದ್ರೆ 60 ರೂಪಾಯಿ ಮುಗಿಸ್ತಾ ಇದ್ದೆ, ಬಿರಿಯಾನಿ ಕೇಳಿದ್ದೆ 300 ರೂಪಾಯಿ ಕಳ್ಸು.
ನೀನ್ 1,000 ರೂಪಾಯಿ ಕಳ್ಸು ಆಯ್ತು.
ಲೇ ಮಗ, ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. 300 ರೂಪಾಯಿ ಕಳ್ಸು, 3 ಜನ ಬಿರಿಯಾನಿ.
ಏ ಇದು ಹೆಂಗಿದೆ ಗೊತ್ತೇನು? ಹೋಗೋ ಬರೋರೆಲ್ಲ ನೋಡ್ತಾ ಇದ್ದೀನಿ, ರೋಲ್ ಕಾಲ್ ಮಾಡ್ತಾರೆ ಹೊಡೆದ್ಬಿಟ್ಟಿ ಅಂತ.
ಬೇಗ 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 ಬೇಗ. ಅಯ್ ತಮ್ಮ, ಬೇಗ ಕಳ್ಸು.
ನೀನ್ ಬಂದಾಗೆಲ್ಲ ಇದೇ ರೋದ್ನೇ ಇರುತ್ತೆ ನೀನು.
ನಾನು ಏನ್ ಮಾಮ್ ನಿನ್ ಬೆಲೆ ಅಷ್ಟೇ?
ಏ ವಿಡಿಯೋ ವಿಡಿಯೋ ಮಾಡು,
ಐಫೋನ್ ಬೆಲೆ ಅಷ್ಟೇನಾ?
ಆಗಲ್ಲ, ನನಗ್ ಪ್ರೂಫ್ ಬೇಕು.
ವಿಡಿಯೋ ಆಫ್ ಮಾಡಿ.
ಈ ಐಫೋನ್ ಇಂದ ವಿಡಿಯೋ ಮಾಡ್ತಾ ಇರೋದೇ ವೇಸ್ಟ್ ಮಾಮ್.
ಏನ್ ಮಾಡ್ಬೇಕು ಇವಾಗ ನಾನು?
ಆ ಲೆನ್ಸ್ ಎಷ್ಟು ಗೊತ್ತಪ್ಪ?
ಇನ್ನೊಂದ್ ಐಫೋನ್ ಕೇಳ್ಬೇಕು ನೀನು.
ಹಾ, ಏನ್?
ಅವನ್ ಪಾಪಲೇ ಕರೆನ್ಸಿ ಹಾಕ್ಸಕ್ ದುಡ್ಡಿಲ್ಲ ಅವನ ಹತ್ರ.
ಹಾ.
Royal Enfield Hunter 350 bike ತೊಗೊಂಡ, ಟ್ರೀಟ್ ಕೊಡಿಸಿ ಅಂತ ಗೋಗರ್ದು ಬಿಟ್ವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ಕಡೆಗೂ ನೆಕ್ಸ್ಟ್ ವೀಕ್ ಕೊಡ್ತೀನಿ ಅಂತ ಒಪ್ಕೊಂಡವನೇ. ನೋಡೋಣ ನೆಕ್ಸ್ಟ್ ವೀಕ್ ಕೊಡ್ತಾನೋ ಇಲ್ವೋ.